ದೇವರ ಕೋಣೆಯಲ್ಲಿ ಈ 10 ವಸ್ತುಗಳನ್ನಿಟ್ಟರೆ ಬೀದಿಗೆ ಬರೋದು ಗ್ಯಾರಂಟಿ. ನಾವು ಕೆಲವೊಮ್ಮೆ ತಿಳಿದೋ ತಿಳಿಯದೆಯೋ ಎಲ್ಲ ವಸ್ತುಗಳನ್ನು ಪೂಜಾ ಕೋಣೆ ಅಥವಾ ದೇವರ ಕೋಣೆಯಲ್ಲಿ ಇಟ್ಟು ಬಿಡುತ್ತೇವೆ. ಆದರೆ ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಡಬಾರದು ಎಂಬುದು ನಿಮಗೆ ತಿಳಿದಿದೆಯೇ? ದೇವರ ಕೋಣೆಯಲ್ಲಿ ನಾವು ಮರೆತು ಕೂಡ ಈ 10 ವಸ್ತುಗಳನ್ನು ಇಡಲೇಬಾರದು ಎನ್ನುತ್ತೆ ಶಾಸ್ತ್ರ. ಆರಾಧನೆಯ ಮನೆ ಅಥವಾ ದೇವರ ಕೋಣೆಯು ಅತ್ಯಂತ ಪವಿತ್ರ ಮತ್ತು ಮಹತ್ವದ್ದಾಗಿದೆ. ಇಡೀ ಮನೆಯು ಪೂಜೆ ಮಾಡುವ ದೇವರ ಕೋಣೆಯನ್ನು ಪವಿತ್ರವಾಗಿಟ್ಟುಕೊಳ್ಳಲು ಬಯಸುತ್ತದೆ. ವಾಸ್ತು ಪ್ರಕಾರ ಪೂಜಾ ಸ್ಥಳವನ್ನು ಹೊಂದಿರುವುದು ಅವಶ್ಯಕ. ನಿಯಮಗಳ ಪ್ರಕಾರ ವಿಗ್ರಹಗಳು, ಪೂಜಾ ಸಾಮಗ್ರಿಗಳು ಅಥವಾ ಇತರ ವಸ್ತುಗಳನ್ನು ಇಡಬೇಕು ಎಂದು ಹೇಳಲಾಗುತ್ತದೆ. ಹಾಗೆ ಇನ್ನು ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಳ್ಳಬಾರದು ಎಂದು ಹೇಳಲಾಗುತ್ತದೆ. ದೇವರ ಕೋಣೆಯಿಂದ ಈ 10 ವಸ್ತುಗಳನ್ನು ಹೊರಹಾಕಬೇಕಂತೆ, ಇಲ್ಲವಾದರೆ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಈ 10 ವಸ್ತುಗಳನ್ನು ತಕ್ಷಣವೇ ದೇವರ ಕೋಣೆಯಿಂದ ಹೊರಹಾಕಿ. 1. ಮುರಿದ ಅಥವಾ ತುಂಡಾದ ವಿಗ್ರಹ. ಒಡೆದ ವಿಗ್ರಹ ಅಥವಾ ತುಂಡಾದ ವಿಗ್ರಹವನ್ನು ಮತ್ತು ಚಿತ್ರವನ್ನು ಪೂಜೆ ಮಾಡುವ ದೇವರ ಕೋಣೆಯಲ್ಲಿ ಇರಿಸಿದರೆ ತಕ್ಷಣ ಅದನ್ನು ತೆಗೆದುಹಾಕಿ. ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. 2. ಬೆಸ ಸಂಖ್ಯೆಯ ವಿಗ್ರಹಗಳು. ಬೆಸ ಸಂಖ್ಯೆಯ ಗಣೇಶನ ವಿಗ್ರಹಗಳನ್ನು ಪೂಜಾ ಕೋಣೆಯಲ್ಲಿ ಇರಿಸಿದರೆ ತಕ್ಷಣ ಅವುಗಳನ್ನು ತೆಗೆದುಹಾಕಿ. ಹೆಚ್ಚು ವಿಗ್ರಹಗಳನ್ನು ಬೆಸ ಸಂಖ್ಯೆಯಲ್ಲಿ ಇಡುವುದರಿಂದ ಮಾಡುವ ಕೆಲಸ ಕೆಡಕುಗಳು ಎದುರಾಗುತ್ತದೆ. 3. ರೌದ್ರರೂಪದ ಚಿತ್ರ. ಯಾವುದೇ ದೇವತೆ ಅಥವಾ ದೇವರ ರೌದ್ರರೂಪದ ಚಿತ್ರವನ್ನು ಮನೆಯಲ್ಲಿ ಇಡಬಾರದು ಅಥವಾ ಪೂಜಾ ಕೋಣೆಯಲ್ಲಿ ಇಡಬಾರದು. ಇದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. 4. ಒಂದಕ್ಕಿಂತ ಹೆಚ್ಚು ಶಂಖ. ಒಂದಕ್ಕಿಂತ ಹೆಚ್ಚು ಶಂಖಗಳನ್ನು ಇಡಬಾರದು ಎಂದು ಹೇಳಲಾಗುತ್ತದೆ. ಹಲವಾರು ಶಂಖಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮುರಿದ ಶಂಖವೂ ಇರಬಾರದು. ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖಗಳಿದ್ದರೆ ಅದನ್ನು ತೆಗೆದು ಪವಿತ್ರ ನದಿಯಲ್ಲಿ ಎಸೆಯಿರಿ. 5. ಹರಿದ ಧಾರ್ಮಿಕ ಪುಸ್ತಕಗಳು. ಶಂಖ, ಮುರಿದ ವಿಗ್ರಹ ಇತ್ಯಾದಿಗಳ ಹೊರತಾಗಿ ಹರಿದ ಧಾರ್ಮಿಕ ಪುಸ್ತಕಗಳನ್ನು ಪೂಜಾ ಕೋಣೆಯಲ್ಲಿ ಇಡಬಾರದು. ಪೂಜಾ ಕೋಣೆಯಲ್ಲಿ ಯಾವಾಗಲೂ ಹರಿಯದ, ಕೊಳೆಯಾಗದ ಧಾರ್ಮಿಕ ಪುಸ್ತಕಗಳನ್ನು ಇಡಬೇಕು.
6. ನಿರ್ಮಾಲ್ಯ. ನಿರ್ಮಾಲ್ಯದಲ್ಲಿ ಹಾಳಾದ ಹೂವುಗಳು, ಹಾರಗಳು ಅಥವಾ ನಿರುಪಯುಕ್ತ ಪೂಜಾ ಸಾಮಗ್ರಿಗಳು ಬರುತ್ತವೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ವಾಸಕ್ಕೆ ಕಾರಣವಾಗುವುದರಿಂದ ಇವುಗಳನ್ನು ತಕ್ಷಣ ತೆಗೆದುಹಾಕಬೇಕು. 7. ತುಂಡಾದ ಅಕ್ಷತೆ. ಮುರಿದ ಅಥವಾ ತುಂಡಾದ ಅಕ್ಕಿಯಿಂದ ತಯಾರಿಸಿದ ಅಕ್ಷತೆಯನ್ನು ಎಂದಿಗೂ ಪೂಜಾ ಮನೆಯಲ್ಲಿ ಇಡಬಾರದು. ಹಾಗೆಯೇ ಹಳೆಯ ಅಕ್ಕಿಯನ್ನು ಇಡಬಾರದು. ಅಕ್ಕಿಯನ್ನು ಅರಿಶಿಣದಲ್ಲಿ ಮಾತ್ರ ನೆನೆಸಿ ಇಡಬೇಕು. 8. ಪೂರ್ವಜರ ಚಿತ್ರ. ನಿಮ್ಮ ಪೂರ್ವಜರ ಅಥವಾ ಪಿತೃಗಳ ಚಿತ್ರವನ್ನು ಅಥವಾ ಫೋಟೋವನ್ನು ನೀವು ಪೂಜಾ ಕೋಣೆಯಲ್ಲಿ ಇರಿಸಿದ್ದರೆ ಅದನ್ನು ತಕ್ಷಣ ತೆಗೆದುಹಾಕಿ. ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯಶಾಸ್ತ್ರದಲ್ಲಿ ಸತ್ತ ಕುಟುಂಬದ ಸದಸ್ಯರ ಚಿತ್ರವನ್ನು ಹೊಂದಿರುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಇದು ಕೆಟ್ಟ ಫಲಿತಾಂಶಗಳನ್ನು ನೀಡುತ್ತದೆ. 9. ಸಂತರ ಚಿತ್ರ ಅಥವಾ ವಿಗ್ರಹ. ಹಿಂದೂ ಧರ್ಮದಲ್ಲಿ ದೇವರನ್ನು ಮಾತ್ರ ಪೂಜಿಸುವ ಸಂಪ್ರದಾಯವಿದೆ. ಪೂಜೆ ಕೋಣೆಯಲ್ಲಿ ಯಾವುದೇ ಸಂತ ಅಥವಾ ಸನ್ಯಾಸಿಗಳ ವಿಗ್ರಹ ಅಥವಾ ಚಿತ್ರವನ್ನು ಇಡಬಾರದು. ಒಂದು ವೇಳೆ ನೀವು ಇವುಗಳನ್ನು ಇಟ್ಟುಕೊಳ್ಳಲು ಬಯಸಿದರೆ ನೀವು ಮನೆಯ ಯಾವುದೇ ಗೋಡೆಯ ಮೇಲೆ ಅವರ ಚಿತ್ರಗಳನ್ನು ಹಾಕಬಹುದು. 10. ವಿಗ್ರಹವನ್ನು ಇರಿಸುವ ನಿಯಮ. ಮನೆಯಲ್ಲಿ 2 ಶಿವಲಿಂಗ, 3 ಗಣೇಶನ ವಿಗ್ರಹ, 2 ಶಂಖ, 2 ಸೂರ್ಯ, 3 ದುರ್ಗಾ ವಿಗ್ರಹ, 2 ಗೋಮತಿ ಚಕ್ರ ಮತ್ತು 2 ಶಾಲಿಗ್ರಾಮವನ್ನು ಪೂಜಿಸುವುದರಿಂದ ಮನೆಯವರಿಗೆ ತೊಂದರೆ ಉಂಟಾಗುತ್ತದೆ. ಇದರೊಂದಿಗೆ ಕಾಳಿದೇವಿ, ಶನಿದೇವ ಮತ್ತು ಭೈರವನ ವಿಗ್ರಹವನ್ನು ಸಹ ಇಡಬಾರದು. ಅಷ್ಟು ಮಾತ್ರವಲ್ಲ, ಲಕ್ಷ್ಮೀದೇವಿಯ ನಿಂತಿರುವ ವಿಗ್ರಹವನ್ನು ಇಡಬಾರದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.